ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಭಾನುವಾರದಂದು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ 133ನೇ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ನಂತರ ತಹಶೀಲ್ದಾರ್ ಕೆಕೆ ಕೃಷ್ಣಮೂರ್ತಿ ಹಾಗೂ ಸಮಾಜದ ಮುಖಂಡರುಗಳು ಜೊತೆಗೂಡಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ್ದ ಪಶುಸಂಗೋಪನಾ ಇಲಾಖೆ ಸಹಾಯಕ ನಿರ್ದೇಶಕ ವೈಡಿ ರಾಜಣ್ಣ ಮಾತನಾಡಿ, ದಲಿತರು ಹಾಗೂ ದಮನಿತರ ಜೀವನಕ್ಕೆ ಬೆಳಕಾದವರು ಮಹಾ ಮಾನವತಾವಾದಿ ಅಂಬೇಡ್ಕರ್. ಅಂಬೇಡ್ಕರ್ ತಮ್ಮನ್ನು ಶೋಷಣೆ ದೌರ್ಜನ್ಯ ಮಾಡಿದ ಸಮಾಜದ ವಿರುದ್ಧ ಎಂದಿಗೂ ಪ್ರತೀಕಾರದಿಂದ ಸಿಡಿದು ನಿಂತವರಲ್ಲ. ಬದಲಿಗೆ ರಾಷ್ಟ್ರದ ಪ್ರತಿಯೊಬ್ಬರೂ ಸಹೋದರತ್ವದಿಂದ ಸಮಾನತೆಯಿಂದ ಬದುಕಬೇಕು ಎಂದು ಕನಸು ಕಂಡವರು. ಶತಶತಮಾನಗಳಿಂದ ಅಕ್ಷರ ವಂಚಿತರಾಗಿದ್ದ ಸಮುದಾಯಕ್ಕೆ ಅಕ್ಷರ ದೊರಕಿಸಿಕೊಡುವುದರ ಮೂಲಕ ಅವರಲ್ಲಿ ಅರಿವನ್ನು ಸ್ವಾಭಿಮಾನವನ್ನು ಮೂಡಿಸಿದವರು ಎಂದರು. ಈ ಸಂದರ್ಭದಲ್ಲಿ ಗ್ರೇಡ್ 2 ತಹಶೀಲ್ದಾರ್ ಪರಶಿವಮೂರ್ತಿ, ದಸಂಸ ತಾಲೂಕು ಸಂಚಾಲಕ ಕೂಡಗಿ ಗೋವಿಂದರಾಜು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಕೆಂಡಗಣ್ಣಸ್ವಾಮಿ, ಎಪಿಎಂಸಿ ಕಾರ್ಯದರ್ಶಿ ವಸಂತಕುಮಾರ್ ಸೇರಿದಂತೆ ಸಮಾಜ ಕಲ್ಯಾಣ ಇಲಾಖೆ ಸಿಬ್ಬಂದಿಗಳು ಹಾಗೂ ಮುಖಂಡರು ಇದ್ದರು.
ಗೆಡದೆ, ತಾಳ್ಮೆಯನ್ನು ಕಳ್ಕೊಳ್ಳದೆ ಅವರು ಬದುಕನ್ನು ನಿಭಾಯಿಸಿದಂಥ ರೀತಿ ಇದೆಯಲ್ಲ, ಅದು ಎಲ್ರಿಗೂ ಸಾಧ್ಯ ಆಗೋದಿಲ್ಲ. ಒಬ್ಬ ನಾಯಕರಾದವರಿಗೆ ಏನೆಲ್ಲ ಅಂಶಗಳಿರಬೇಕು, ಗುಣಗಳಿರಬೇಕು ಅನ್ನೋ ಒಂದು ಮಾನದಂಡ ಇದೆ. ಒಬ್ಬ ನಾಯಕರಾದಂಥವರಿಗೆ ಎಲ್ಲರೂ ಜೊತೆ ತಗೊಂಡು ಹೋಗಬೇಕು ಅನ್ನುವಂಥದ್ದು, ಮಾನವೀಯತೆಯನ್ನು ಇಟ್ಕೊಂಡು ಎಲ್ಲರನ್ನೂ ಪ್ರತಿಯೊಬ್ಬರನ್ನು ಆತ್ಮಗೌರವವನ್ನು ಇಟ್ಕೊಂಡು ಇರುವಂಥ ಜನಗಳ ನಡುವೆ ಹೇಗೆ ಬದುಕನ್ನು ಸಾಗಿಸಬೇಕು ಅನ್ನೋದ್ರ ಬಗ್ಗೆ ಅಂಬೇಡ್ಕರ್ ಅವರಿಗೆ ತುಂಬ ಒಳನೋಟಗಳಿತ್ತು. ಬಹುಶಃ ಆ ಕಾರಣಕ್ಕೆ ನಾನು ಭಾಳಷ್ಟು ಸಾರಿ ಹೇಳ್ತಾ ಇರ್ತೀನಿ, ಎಲ್ಲರೂ ನಾಯಕರಾಗ್ಬೋದು, ಆದರೆ ಮಹಾನಾಯಕ ಅನ್ಸ್ಕೊಳ್ಳುವಂಥದ್ದು ಭಾರತದಲ್ಲಿ ಯಾರು ಇದ್ದರೆ ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಮಾತ್ರ. ಕೋಟ್ಯಂತರ ದಲಿತ ಸಮುದಾಯದ ಅಥವಾ ತುಳಿತಕ್ಕೊಳಗಾದಂಥವರ ಅಥವಾ ಬಡವರ, ಕಾರ್ಮಿಕರ, ಮಹಿಳೆಯರ ಅಷ್ಟು ಜನರ ಬದುಕಿಗೆ ಒಂದು ದಿಕ್ಸೂಚಿಯನ್ನು ಕೊಟ್ಟಂಥವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಬಹುಶಃ ನಮ್ಮ ಮಾತುಗಳನ್ನ ಒಂದು ನಮ್ಮ ಈ ಸಭೆಯಲ್ಲಿ ಮಾತನಾಡಿದ ನಮ್ಮ ಹಿರಿಯರಂತ ಶಿವಣ್ಣವ್ರ ಮಾತಿರ್ಬೋದು, ಗ್ರಾಮೀಣ ಮಹೇಶ್ ಅವರು ಇರ್ಬೋದು, ನಮ್ಮ ಬೆಟ್ಟಸ್ವಾಮಿ ಕೂಡ ತುಂಬ ಚೆನ್ನಾಗಿ ಮಾತಾಡಿದರು. ಇವತ್ತು ವಿಶ್ವಸಂಸ್ಥೆಯ ಸದಸ್ಯತ್ವವನ್ನು ಹೊಂದ್ಕೊಂಡು ಪಡ್ಕೊಂಡಿರುವಂಥ 193 ರಾಷ್ಟ್ರಗಳಲ್ಲಿ ಈ ದಿನ ಅಂಬೇಡ್ಕರ್ ಜಯಂತಿಯನ್ನು ಮಾಡ್ತಿದ್ದಾರೆ. ಸರಗೂರು, ಮೈಸೂರು, ಬೆಂಗಳೂರು, ಡೆಲ್ಲಿ ಅಲ್ಲ, 193 ರಾಷ್ಟ್ರಗಳಲ್ಲಿ ಇವತ್ತು ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಿದ್ದಾರೆ ಅಂತಂದರೆ ಬಹುಶಃ ಅದು ಭಾರತೀಯರು ನಿಜಕ್ಕೂ ಅತ್ಯಂತ ಹೆಮ್ಮೆ ಪಡುವ ಒಂದು ಸುದಿನ ಅಂತಂದರೆ ಅದು ಇವತ್ತು ಈ ದಿನ, ಈ ಒಂದು ಏಪ್ರಿಲ್ 14ರ ಈ ಒಂದು ದಿನ ಅನ್ನೋದನ್ನು ಭಾರತೀಯರಂತ ನಾವೆಲ್ಲ ತುಂಬ ಹೆಮ್ಮೆಯನ್ನು ಪಡ್ಕೊಳ್ಳುವಂಥ ಒಂದು ದಿನ. ಬಹುಶಃ 2016ರಲ್ಲಿ ವಿಶ್ವಸಂಸ್ಥೆ ಅಂಬೇಡ್ಕರ್ ಅವರ ಜಯಂತಿಯನ್ನು ವಿಶ್ವ ಜ್ಞಾನ ದಿನಾಚರಣೆ ಅಂತೇಳಿ ಆಚರಣೆ ಮಾಡಿದಾಗ ಒಂದಷ್ಟು ಭಾರತೀಯರು ಅವತ್ತು ಇನ್ನಷ್ಟು ಒಂದು ತೀವ್ರವಾಗಿ ಒಂದು ರೀತಿಯ ಒಂದು ಒಳನೋಟವನ್ನು ಅಂಬೇಡ್ಕರ್ ಅವರ ಬಗ್ಗೆ, ಅವರ ಸಂಶೋಧನೆ ಬಗ್ಗೆ, ಅವರ ವಿಚಾರಗಳ ಬಗ್ಗೆ ಒಂದು ಅಧ್ಯಯನ ಮಾಡೋದ್ರ ಸಂಖ್ಯೆ ಜಾಸ್ತಿ ಆಗ್ತಾ ಬಂತು.